ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು ನಾನು ವಿಡಿಯೋ ಮಾಡ್ತಿದ್ದೇನೆ ಅಂತ, ಯಾಕಂದರೆ ನಾನು ಇವತ್ತು ದತ್ತಿಗೆ ಚಾಲೆಂಜ್ ಕೊಡ್ತಿದ್ದೇನೆ. ಅವನಿಗೆ ಚಾಲೆಂಜ್ ಉಂಟು ಅಂತಲೇ ಗೊತ್ತುಂಟು, ಯಾವ ಚಾಲೆಂಜ್ ಅಂತೇಳಿ ಗೊತ್ತಿಲ್ಲ. ಅದು ಚಾಲೆಂಜ್ ಅಂತಂದರೆ telling yes to me ಈ ಓನ್ಲಿ ಟೆನ್ ಮಿನಿಟ್ಸ್. ಬನ್ನಿ ಅವನಿಗೆ ಹೇಳಿ. ದತ್ತು ಒಮ್ಮೆ ಇಲ್ಲಿ ಬಾ. ನಿಮಗೆ ಗೊತ್ತುಂಟಲ್ಲ ಚಾಲೆಂಜ್ ಮಾಡ್ತಾನೆ ಅಂತ?
ಹ್ಮ್.
ಎಂತ ಚಾಲೆಂಜ್ ಅಂತೇಳಿ ಗೊತ್ತುಂಟಾ?
ಇಲ್ಲ.
ಎಂತ ಚಾಲೆಂಜ್ ಅಂದರೆ saying yes to me
ಅಯ್ಯೋ.
ten minutes.
Okay,
Start ಮಾಡ್ಬೋದಾ?
ಹ್ಮ್ ಹ್ಮ್
ಫಸ್ಟ್ ಚಾಲೆಂಜನ್ನು ಕೊಡ್ತೇನೆ. ಓಕೆ ಅಲ್ಲ? ಹ್ಞೂ. ಈಗ ಚಾಲೆಂಜ್ ಏನಂದರೆ, ಪಕ್ಕದ ಮನೆ ಉಂಟಲ್ಲ, ಅಲ್ಲಿ ಮೇಲೆ ಕೆಳಗೆ ಹೋಗಿ ನನಗೆ ಮೇಲೆ ಹೋಗಿ ಹಾಯ್ ಮಾಡಿ ಹತ್ತು ಸಲ ಹಾಗೆ ಮೇಲೆ ಕೆಳಗೆ ಹೋಗಿ ಹಾಯ್ ಮಾಡುವುದೆಲ್ಲ ಮಾಡಿಕೊಂಡು ಬರಬೇಕು.
ಮಾ ಪಕ್ಕದ ಮನೆಯಲ್ಲಿ ಆ, ಮೇಲೆ ಕೆಳಗೆ ಹೋಗ್ಲಿಕ್ಕೆ ಯಾವುದ್ರಲ್ಲಿ ಮೇಲೆ ಕೆಳಗೆ ಹೋಗುದು? ಟೆರಸ್ ಅಲ್ಲಿ ಅಲ್ಲ,
ಮೆಟ್ಲಲ್ಲಿ.
ಹ್ಮ್ ಸರಿ, ಬಾಯ್.
ಹೋಗು ಹೋಗು ಬೇಗ. ಹೋಗ್ಬೇಡ. ಅವನಿಗೆ ಬಚ್ಚಿ ಉಂಟು ಅಂತ ಅವ ಆಮೇಲೆ ಬಂದು ನನ್ನ ಮೇಲೆ ಸಿಟ್ಟು ತೋರಿಸ್ತಾನೆ. ಇನ್ನು ಸ್ವಲ್ಪ ಇರುತ್ತಾ ಇದೆ, ಅದನ್ನು ಮಾಡಿದರೆ ಕಂಪ್ಲೀಟ್ ಮಾಡಿದರೆ ಅವನು ಕಂಪ್ಲೀಟ್.
ಹಾಯ್.
ಆಯ್ತು ಗಾಯ್ಸ್, ಸಕ್ಸಸ್ ಫುಲ್ ಮಾಡಿದ.
ಒಬ್ಬ
ಓಕೆ, ನೆಕ್ಸ್ಟ್ ಚಾಲೆಂಜ್ ಏನು ಅಂತ ಹೇಳಿ ನೋಡಿ.
ಹೇಗಿತ್ತು ಚಾಲೆಂಜ್? ಖುಷಿ ಆಯ್ತಾ?
ಖುಷಿ ಆಗುದಾ? ನಾನು ಅಲ್ಲಿ ಹತ್ತಿ ಇಳ್ದು ಹತ್ತಿ ಇಳ್ದು ನಿಂಗೆ ಖುಷಿ ಆಗ್ತುಂಟು ಇಲ್ಲಿ. ಅಬ್ಬಾ, ಬಚ್ಚಿ ಹೋಯ್ತು.
ನಿಂಗೆ ಖುಷಿ ಆಗ್ತಾ ಅಂತ ಕೇಳಿದ್ನಿ.
ನಂಗೆ ಖುಷಿ ಆಗ್ತಿಲ್ಲ, ನಂಗೆ ಬಚ್ಚಿದುಂಟು.
ರೆಸ್ಟ್ ಬೇಕಾ?
ರೆಸ್ಟ್ ಅಲ್ಲ, ಒಮ್ಮೆಲೆ ನಿನ್ನದು ಇದು ಮುಗಿಸು ಮಾರೈತಿ.
ಚಾಲೆಂಜ್ಗೆ ರೆಡಿ ಇದ್ಯಾ?
ಈಗ ಮಾಡಿ, ಈಗ ಬೇಗ.
ಸೆಕೆಂಡ್ ಚಾಲೆಂಜ್ ಏನಂದ್ರೆ ಸ್ವಲ್ಪ ಈಸಿ, ಟಫ್ ಏನಿಲ್ಲ.
ಹ ಹ್ಮ್ ಹ್ಮ್
ಅಲ್ಲಿ ಆಂಟಿ ಮನೆ ಉಂಟಲ್ಲ ಪಕ್ಕದಲ್ಲಿ, ಅಲ್ಲಿ ಅವರ ಮನೆಯೊಳಗೆ ಹೋಗಿ ಹಾಯ್ ಮಾಡಿ ಬರಬೇಕು.
ಹ್ಮ್ ಹ್ಮ್ ಆಯ್ತು.
ಗಾಯ್ಸ್, ನಾನು ಸ್ವಲ್ಪ ಸಿಂಪಲ್ ಸಿಂಪಲ್ ಡೇರ್ ಕೊಟ್ಟಿದ್ದಾನೆ, ಯಾಕಂದ್ರೆ ಆಗ ಸ್ವಲ್ಪ ಟಫ್ ಇತ್ತು. ಮಲ್ಲ ಜಾರಿ ಅಲ್ಲಿದ್ದಾರೆ ಗಾಯ್ಸ್.
ಬನ್ನಿ
ಗಾಯ್ಸ್ ಅಲ್ಲಿದ್ದಾರೆ, ಎಂತ ಮಾಡ್ತಾರೆ ಗೊತ್ತ?
ಅಲ್ಲಿದ್ದಾರೆ. ಹಾಯ್. ಸುಮ್ಮನೆ ಬಂದದ್ದು.
ಈ ಚಾಲೆಂಜಲ್ಲಿ ಸಹ ಗೆದ್ದ. ಓಕೆ, ಬಟ್ ಈಗ ನೆಕ್ಸ್ಟ್ ಚಾಲೆಂಜ್ ಅಂತ ಅಂತೇಳಿ ಹೇಳ್ತಾನೆ. ಈಗ ಥರ್ಡ್ ಚಾಲೆಂಜ್ ಏನಂದ್ರೆ
ಹ್ಮ್
ಸ್ವಲ್ಪ ಕಷ್ಟ ಇರ್ಬೋದು, ಮಾಡ್ತೀಯಾ ಆದ್ರೆ ಓಕೆ, ಮಾಡಲೇಬೇಕು ಅಂತೇಳಿ ಇಲ್ಲ. ನೀನು ಸೋಲ್ಬೇಕು ಅಂತೆಲ್ಲ ನಾನು ಇದನ್ನು ಮಾಡೋದು. ನೀನು ಸೋತ್ರೆ ಅಂದ್ರೆ ಸೋತಿ, ನಾನೀಗ ಏನು ತರ್ತೇನೆ.
ನಾ ಮಾಡೇ ಮಾಡ್ತೇನೆ, ನನ್ನ ಶಕ್ತಿ. ನಾನು ಮಾಡೇ ಮಾಡ್ತೇನೆ. ಅವಳು ಏನು ಕೊಟ್ಟರೆ ಸಹ ನಾನು ಮಾಡೇ ಮಾಡ್ತೇನೆ. ಈ ಗೇಮಲ್ಲಿ ನಾನು ಗೆಲ್ಲೇಬೇಕು, ಇದು ನನ್ನ ಶಕ್ತಿ. ಆದರೂ ನನಗೆ ಟೆನ್ಷನ್ ಆಗ್ತುಂಟು ಫ್ರೆಂಡ್ಸ್. ಮನೆ ಒಳಗೆ ಹೋಗಿದ್ದಾಳೆ, ಎಂತಂತ ನನಗೆ ಸಹ ಗೊತ್ತಿಲ್ಲ. ಈಗ ಅವಳು ಬಂದಾದ್ಮೇಲೆ ಗೊತ್ತಾಗ್ಬೋದು. ಬಂದ್ಲು ಫ್ರೆಂಡ್ಸ್, ಎಂತದ ಹಿಂದೆ ಕೈಯಲ್ಲಿ ಇಟ್ಕೊಂಡು ಎಂತದ್ದು ಬಂದ್ಲು. ಈಗ ನೋಡ ಎಂತ ಅಲ್ಲಿ ನಿಂತ್ಕೊಂಡದ್ದು, ಬೇಗಪ್ಪ. ಓ, ಹೆದ್ರಿಕೆ ಆಗ್ತುಂಟು ಫ್ರೆಂಡ್ಸ್. ಎಂತುಂಟು, ಹೆದ್ರಿಕೆ ಆಗ್ತುಂಟು. ಲೋಟೆ ಲೋಟೆಯಲ್ಲಿ ಎಂತ ಇರ್ಬೋದು? ನೀರಾಗಿರ್ಬೋದು ಕುಡಿಲಿಕ್ಕೆ. ಅಯ್ಯೋ, ಈ ನೀರನ್ನು ಕುಡಿಬೇಕಾ? ನಾನು ಒಂದು ನಿಮಿಷ, ಉಪ್ಪು ನೀರು ಕುಡಿಲಿಕ್ಕಾ ಅಷ್ಟೇ?
ಅಷ್ಟೇ ಅಲ್ಲ, ಈಗ
ಹಾ, ಇದು ಉಪ್ಪು ನೀರಲ್ವಾ?
ಇದು ಉಪ್ಪು ನೀರಲ್ಲ, ಬರೇ ನೀರು. ನಿಂಗೆ ಏನಾದ್ರೂ ಖಾರ ಆದ್ರೆ ಕುಡಿ. ಇದು ಒಮ್ಮೆಲೆಲ್ಲ ತಿನ್ಬೇಕು, ಇಲ್ಲದಿದ್ರೆ ಒಂದು ಟೈಮ್ ಟೈಮ್ ತಿಂದು ಹೀಗೆ ತಿಂದು ಅಗ್ದು ನುಂಗಿ ತರಿಸ್ಬೇಕು.
ಹ್ಮ್ ಹ್ಮ್
ಓಕೆನಾ? ಮುಂಚಿಕಾಯಿ ಫ್ರೆಂಡ್ಸ್. ಖಾರ ಆಯ್ತಾ? ಖಾರ ಆಯ್ತಾ? ಖಾರದ್ರೆ ನೀರು ಕುಡಿ, ಏನಾಗಲ್ಲ. ಈಗಲೇ ಮಧ್ಯದಲ್ಲಿ ನೀರು ಕುಡಿ, ಇಲ್ಲದಿದ್ರೆ ಅಲ್ಲ ತಿನ್ನು.
ಸ್ವಲ್ಪ ಖಾರ ಆಗ್ತುಂಟು ಫ್ರೆಂಡ್ಸ್.
ನನಗೆ ಇದು ಖಾರ ಉಂಟು, ಯಾಕಂದ್ರೆ ಉದ್ದ ಇದ್ರೆ ಚೂರು ಚೂರೇ ಚೂರಲ್ಲ ಖಾರ, ಬಟ್ ಖಾರ ಉಂಟು. ಚಿಕ್ಕದಾದ್ರೆ ತುಂಬ ಖಾರ ಇರ್ತದೆ.
ನಾನು ನೀರು ಕುಡಿಯಲ್ಲ, ನೀನು ಹಿಡ್ಕೊ. ನಾನು ನೀರು ಕುಡಿಯಲ್ಲ, ನಾನು ಮೆಣಸ್ಕಾಯಿ ತಿನ್ನಲೇಬೇಕು.
ಫಸ್ಟ್ ತಿಂದ ಆಮೇಲೆ ನಿಮಗೆ ಏನಾದರೂ ಖಾರ ಬೇಕು. ಗಾಯ್ಸ್, ನನಗೆ ಖಾರ ಆಗ್ತಾ ಉಂಟು. ನೀರು ಸಮೇತ ಕುಡಿಯೋದಿಲ್ಲ ಹೇಳಿದಾನೆ. ನಾಳೆ ಎಂತಾಗ್ಬೋದು ಗೊತ್ತಿಲ್ಲ ದೇವರಿಗೆ. ಎಲ್ಲ ಖಾಲಿ ಮಾಡಿ ಅಗ್ದು ನುಂಗಿ ತರಿಸ್ಬೇಕು. ಬೇಕಿದ್ರೆ ಇದು ಇದನ್ನು ತೆಗಿ, ಹೀಗೆ ತೆಗೆದು ತಿನ್ನು ಅದೆಲ್ಲ. ನೀನು ತಿನ್ನು, ಆಮೇಲೆ ತೋರಿಸು. ಅರ್ಧ ತಿಂದ ಗಾಯ್ಸ್, ಬೇಡ ಖಾಲಿ ಫುಲ್. ಫಸ್ಟ್ ತಿಂದು ತಿನ್ನು, ಫುಲ್ ಬಾಯಲ್ಲಿದ್ದದೆಲ್ಲ ಹೋಗ್ಬೇಕು. ನೀರ್ ಬೇಕಾ? ಚಾಲೆಂಜ್ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಆಯ್ತು ಫ್ರೆಂಡ್ಸ್.
Full full. Okay guys, success. ನೆಕ್ಸ್ಟಿಗೆ ಹೋಗುವ. ಮೂರು ಚಾಲೆಂಜಲ್ಲಿ ವಿನ್ ಆಗಿದ್ದಾನೆ ಗಾಯ್ಸ್. ಈಗ ನೆಕ್ಸ್ಟ್ ಚಾಲೆಂಜಲ್ಲಿ ವಿನ್ ಆಗ್ತಾನ ಗೊತ್ತಿಲ್ಲ. ಈಸಿ ಕೊಡ್ತಾನೆ.
ಫೋರ್ತನೇದೆ ಅಂತ ಫೋರ್ತನೇದು.
ಈಗ ಫೋರ್ತ್ ಚಾಲೆಂಜ್ ಎಂತ ಗೊತ್ತುಂಟಾ? ನಿನ್ನ ತಂಗಿಯಲ್ಲಿ ಕೂಗ್ತಿದ್ದಾಳಲ್ಲ, ಅವಾಗ ನೀನು ಅವಳನ್ನು ಹೋಗಿ ಸಮಾಧಾನ ಮಾಡಿಸ್ಬೇಕು.
ಹ್ಮ್ ಓಕೆ.
ಅವಳನ್ನ ಗಡಿಸು.
ಬಪ್ಪರ ಬಲೆ ಬಾ. ಆಂಡು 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 ಸಕ್ಸಸ್ ಆಯ್ತು ಫ್ರೆಂಡ್ಸ್. ನೋಡಿ ಹೇಗಾಯ್ತು
ಗಾಯ್ಸ್
ಆಯ್ತು, ಸಕ್ಸಸ್ ಆಯ್ತು ಫ್ರೆಂಡ್ಸ್. ಈಗ ಮಗು ಬೇಕಾ?
ಇಟ್ಕೊ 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 ಇಟ್ಕೊ, ನಾನು ಮೈಕ್ ಇಟ್ಕೊಂಡೆ.
ಆಯ್ತು, ಇದು ಮಗು ಸರಿ ಆಯ್ತು, ಕೂಗುದು ಎಲ್ಲ.
ಓಕೆ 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 ನೀನು ಫೋರ್ತ್ ಚಾಲೆಂಜಲ್ಲಿ ಗೆದ್ದಿದ್ದಿ, ತಂಗಿಯನ್ನು ಸಮಾಧಾನ ಮಾಡಿದಿ.
ಈಗ ಈಗ
ಈಗ ಫಿಫ್ತ್ ಚಾಲೆಂಜ್ ಲಾಸ್ಟ್. ಅಲ್ಲಿ ಹಲಸಿನಕಾಯಿ ಕಾಣ್ತಾ ಉಂಟಲ್ಲ, ಅದನ್ನು ನೀನು ನೆಲಕ್ಕಿಂತ ಚೂರು ಮೇಲೆ ಆದರೂ ಎತ್ತಬೇಕು.
ಹ್ಮ್ ಓಕೆ, ಅದರಲ್ಲಿ ಎದ್ದಿದ್ರೆ ವಿನ್ನ.
ಹಾ, ಎಷ್ಟಕ್ಕೆ ನೆಲದಿಂದ ಮೇಲೆ ಹೋಗ್ಬೇಕು. Okay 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 guys, okay. ಅವ ಎತ್ತಿದ. ಆಮೇಲೆ ಅವನಿಗೆ ತುಂಬ ಮೇಲೆ ಎತ್ತಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ತುಂಬ ದೊಡ್ಡದುಂಟು. ಸೊ ಇದು ಓಕೆ, ಸಕ್ಸಸ್. ಇವನೆಲ್ಲ ಚಾಲೆಂಜಲ್ಲಿ ವಿನ್ ಆಗಿದ್ದಾನೆ ಫ್ರೆಂಡ್ಸ್. ಸೊ ನಾಳೆ ಪಾರ್ಟ್ ಟೂ ಬರ್ತದೆ, ಕಾಯ್ತಾ ಇರಿ. ಅದು ನನ್ನ ಟರ್ನ್, ಎಂತ ಕೊಡ್ತಾನೆ ಗೊತ್ತಿಲ್ಲ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
ನಾಳೆಯ ಟೂ ಅಲ್ಲಿ ಕಾಯ್ತಾ ಇರಿ.
ಇವ ಏನು ಕೊಡ್ತಾನೆ ಗೊತ್ತಿಲ್ಲ.
ಕಷ್ಟದ್ದು.
ಬಾಯ್.
ಬಾಯ್.